ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು ನಿಮ್ಮ NAANI KEERI News. ನಾನು ನಿಮ್ಮ ಜೀವಿ ಸುಬ್ಬರಾವ್. ಬೆಳೆದು ನಿಂತ ಬೆಳೆಗಳಿಗೆ ಕಾಡು ಪ್ರಾಣಿಗಳ ಹಾವಳಿ. ಹೌದು, ವಿಜಯನಗರ ಜಿಲ್ಲೆ ಮರಿಯಮ್ಮನಹಳ್ಳಿ ಸಮೀಪದ ಗೊಲ್ಲರಹಳ್ಳಿ ಗ್ರಾಮದ ಕೃಷಿ ಜಮೀನುಗಳಿಗೆ ಕಾಡು ಪ್ರಾಣಿಗಳ ಹಾವಳಿಯಾಗಿ ಸಾಲ ಸೋಲ ಮಾಡಿ ಬಿತ್ತಿ ಬೆಳೆದ ರೈತರಿಗೆ ಆತಂಕ ಎದುರಾಗಿದೆ. ಗೊಲ್ಲರಹಳ್ಳಿ ಸಮೀಪದ ಕೃಷಿ ಜಮೀನುಗಳಲ್ಲಿ ಬೆಳೆದು ನಿಂತ ಮೆಕ್ಕೆಜೋಳ ಬೆಳೆಗಳಿಗೆ ಕಾಡು ಪ್ರಾಣಿಗಳಾದ ಕರಡಿ, ಕಾಡು ಹಂದಿಗಳ ಹಾವಳಿಯಾಗಿ ರೈತರು ಆತಂಕದಲ್ಲಿದ್ದಾರೆ. ಈ ಕುರಿತು ರೈತರು ಅರಣ್ಯ ಇಲಾಖೆಗೆ ದೂರು ನೀಡಿದರೂ ಇದುವರೆಗೂ ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಾವು ರಾತ್ರಿ 10 ಗಂಟೆಗೆ ಹೊಲಕ್ಕೆ ಬಂದೀವಿ. ಹೊಲಕ್ಕೆ ಬಂದಾಗ ಏನಾಯ್ತು, ನಾಲ್ಕೈದು ಮಂದಿ ಬಂದೀವಿ ಒಟ್ಟಿಗೆ. ನಾಲ್ಕೈದು ಮಂದಿ ಬಂದಾಗ ಒಂದೊಂದು ಸೈಡ್ ಒಂದೊಂದು ಸೈಡ್ ನೋಡ್ಕೊಂತ ಬರೋಣ ಅಂತ ಬಂದಿವಿ. ಒಂದೊಂದು ಸೈಡ್ ನೋಡ್ಕೊಂತ ಬಂದಾಗ ಕಳ್ಳಿನೂ ಹಂದಿನೂ ಎರಡು ಸೇರಿ ಮುರಿದವ ಜೋಳನ. ಜೋಳ ಮುರಿದವ. ಹಂದಿ ಓಡ್ಸಕ್ಕಂತ ಬಂದ್ವಿ. ಕಳ್ಳಿ ಒಂದು ಸೈಡ್ ನಮ್ಮನ್ನ ಗದ್ಕೆ ಬಂದು ಕೂಡಲೇ ನಾವೊಂದು ಹುಂಚಿ ಮರ ಇತ್ತ, ಹುಂಚಿ ಮರಕ್ಕೆ ಹೋಗಿ ಜೋತ್ ಬಿದ್ದದ್ದು ನಿಜ ಐತೆ. ಹುಂಚಿ ಮರನು ಪಕ್ಕದಾಗ ಐತೆ. ಆ ಮರಕ್ಕೆ ಹೋಗಿ ನಾವು ಆಸರಾಗಿವೆ. ಒಂದೇಳೆ ಆಸರ ಆಗಿಲ್ಲಪ್ಪ ಅದಕ್ಕಂದ್ರೆ ನಮಗೆ ಅನಾಹುತಿತ್ತು, ದಾಳಿ ಮಾಡ್ತಿತ್ತು ನಮ್ಮ ಮೇಲೆ. ನಾವು ಹಂಗಾಗಿ ಓಡಿ ಬಂದು ಮನೆಗೆ ಬಂದ್ಬಿಟ್ಟಿವಿ. ಬಿಟ್ಟು ಬಿಟ್ಟು ಮನೆಗೆ ಬಂದದಕ್ಕೆ ಬೆಳಗ್ಗೆ ಬಂದು ಹೊಲ್ದಾಗ ಮತ್ತೆ ನೋಡಿದ್ರೆ ಬೆಳೆ ನಾಶ ಆಗೈತಿ.
ಬೆಳೆ ನಾಶ ಆಗೈತೆ.
ಇದಕ್ಕೆ ಏನು ನೀವು ಗೌರ್ಮೆಂಟ್ ಪರಿಹಾರ ಇದು ಮಾಡ್ತೀರಿ, ಸಹಕಾರ ಮಾಡ್ತೀರಿ, ಸಹಕಾರ ಮಾಡ್ಬೇಕು ನಮಗೆ.
ನೋಡ್ರಿ, ನಾವು ರಾತ್ರಿ ಹೊಲ ಕಾಯಕ್ಕೆ ಬಂದ್ವಿ. ನಮಗೆ ಇದು ತೋಳ ಇಲ್ಲಿ ಚಿರತೆ ಕಾಟ ಒಂದು, ಆಮ್ಯಾಕ ಕರಡಿ ಕಾಟ, ಆಮ್ಯಾಕ ಹಂದಿ ಬಂದು ಎಲ್ಲ ಪೂರ್ತಿ ಸಿಕ್ಕಾಪಟ್ಟೆ ದಾಳಿ ಮಾಡ್ತದ ದಿನ. ಇದಕ್ಕೆ ಎಷ್ಟು ಹೇಳಿದ್ರು ಇವರು ಫಾರೆಸ್ಟ್ನವರು ಇದಕ್ಕೆ ಮಾಹಿತಿ ಏನಂತ ನೀಡ್ತಾ ಇಲ್ಲ.